ಹಾವಂಜೆ Panchayat ವ್ಯಾಪ್ತಿಯಲ್ಲಿ ಮದರಸಕ್ಕೆ ಅನುಮತಿ ನೀಡಿದ್ದು ಬ್ರಹ್ಮಾವರದ ಹಾವಂಜೆ ಪಂಚಾಯತ್ನಲ್ಲಿ ಹೈಡ್ರಾಮಾ ನಡೆದಿದೆ. ಸಾಮಾನ್ಯ ಸಭೆಯ ನಿರ್ಣಯವನ್ನು ಪಿಡಿಒ ಕಾರ್ಯದರ್ಶಿ ಧಿಕ್ಕರಿಸಿರುವ ಆರೋಪ ಕೇಳಿಬಂದಿದ್ದು, Panchayat ರಾಜ್ ಹಕ್ಕನ್ನು ಉಲ್ಲಂಘಿಸಿರುವ ಆರೋಪ ಕೇಳಿಬಂದಿದೆ. ವಿಶೇಷ ಸಭೆಗೆ ಪೂರ್ವಾನುಮತಿ ಇಲ್ಲದೆ ದಿಢೀರ್ ರಜೆ ಹಾಕಿ ಸಭೆಗೆ ಪಿಡಿಒ ಗೈರಾಗಿದ್ದಾರೆ. ಗ್ರಾಮ Panchayat ಅಧಿಕಾರಿಗಳ ಕಾರ್ಯವೈಖರಿಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶಾಸಕ ಯಶ್ಪಾಲ್ ಸುವರ್ಣ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, Panchayat ಮುಂದೆ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಜಮಾವಣೆಗೊಂಡರು. ಪರವಾನಗಿಯನ್ನು ರದ್ದುಪಡಿಸದಿದ್ದರೆ ಹೋರಾಟ ನಡೆಸಲಾಗುವುದು ಎಂದು ವಿಶೇಷ ಸಭೆಯಲ್ಲಿ ಶಾಸಕ ಯಶ್ಪಾಲ್ ಸುವರ್ಣ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಯಶ್ಪಾಲ್ ಸುವರ್ಣ ಅವರು, ಕಾನೂನು ಮೀರಿ ಹೈಕೋರ್ಟ್ ಸುತ್ತೋಲೆಯನ್ನು ಪಿಡಿಒಗಳು ಧಿಕ್ಕರಿಸಿದ್ದಾರೆ. ಹಿಂದಿನ ಪಿಡಿಒ ಮತ್ತು ಹೊಸ ಪಿಡಿಒ ತರಾತುರಿಯಲ್ಲಿ ಮದರಸಕ್ಕೆ ಪರವಾನಗಿ ಕೊಟ್ಟಿದ್ದಾರೆ. ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಪರವಾನಗಿ ನೀಡಬಾರದು ಎಂದು ನಿರ್ಣಯವಾಗಿತ್ತು. Panchayat ರಾಜ್ ಕಾನೂನಿಗೆ ವಿರುದ್ಧವಾಗಿ ಅಧಿಕಾರಿಗಳು ನಡೆದುಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಚಾರವನ್ನು ತರಲಾಗಿದೆ. ಸಾಮಾನ್ಯ ಸಭೆ ಅಧ್ಯಕ್ಷರು ತೆಗೆದುಕೊಳ್ಳಬೇಕಾದ ತೀರ್ಮಾನವನ್ನು ಪಿಡಿಒ ತೆಗೆದುಕೊಂಡಿದ್ದಾರೆ. ಪಿಡಿಒಗಳು ರಾತ್ರಿ ಎಂಟು ಗಂಟೆಗೆ ಆದೇಶವನ್ನು ತಿದ್ದುಪಡಿ ಮಾಡಿದ್ದಾರೆ. ಅಧಿಕಾರಿಗಳು ಫೋನ್ ಸ್ವಿಚ್ ಆಫ್ ಮಾಡಿ ರಜೆಯಲ್ಲಿ ಹೋಗಿದ್ದು, ಹೊಸದಾಗಿ ಬಂದಿರೋ ಪಿಡಿಒ ಮೊದಲ ದಿನ ರಜೆ ಮಾಡಿ ನಾಪತ್ತೆಯಾಗಿದ್ದಾರೆ. ರಾಜ್ಯ ಸರ್ಕಾರದ ಕೈಗೊಂಬೆಗಳಂತೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ. ಸರ್ಕಾರಕ್ಕೆ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇಲ್ಲ. ಅಧಿಕಾರಿಗಳ ಮೂಲಕ ಇಸ್ಲಾಮೀಕರಣವನ್ನು ಜಾರಿಗೆ ತರಲು ಹೊರಟಿದ್ದಾರೆ. ಮುಸಲ್ಮಾನರ ಒಂಬತ್ತು ಮನೆಗಳಿಗೆ ಮದ್ರಸಾದ ಅಗತ್ಯತೆ ಇಲ್ಲ. ನಕಲಿ ದಾಖಲೆಯನ್ನು ಸೃಷ್ಟಿಸಿ ರಸ್ತೆಯಿಂದ ಹತ್ತು ಮೀಟರ್ ದೂರದಲ್ಲಿದೆ ಎಂದು ತೋರಿಸಿದ್ದಾರೆ. ಲೈಸೆನ್ಸ್ನಲ್ಲಿ ಉಲ್ಲೇಖಿಸಿದ್ದಾರೆ. ಕಾಂಗ್ರೆಸ್ನ ಏಜೆಂಟರಂತೆ ಇಲಾಖೆ ಅಧಿಕಾರಿಗಳು ಕೆಲಸ ಮಾಡುತ್ತಿದ್ದಾರೆ. ನಿಯಮಬಾಹಿರ ಕೆಲಸ ಮಾಡಿದ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ಅನುಮತಿಯನ್ನು ರದ್ದು ಮಾಡದಿದ್ದರೆ ಬೃಹತ್ ಹೋರಾಟ ಸಂಘಟಿಸುತ್ತೇವೆ ಎಂದು ಅಧಿಕಾರಿಗಳಿಗೆ ಮೂರು ದಿನದ ಕಾಲಾವಕಾಶವಿದೆ. ಹಾವಂಜೆಯ ಜನರ ಧಾರ್ಮಿಕ ಭಾವನೆಗೆ ಧಕ್ಕೆ ತರಬೇಡಿ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಒಂದು ಪಂಚಾಯತ್ನ ಅಧ್ಯಕ್ಷರು ತಗೊಳ್ಬೇಕಾದ ನಿರ್ಣಯ, ಪಂಚಾಯತ್ನ ವ್ಯಾಪ್ತಿ, Panchayat ರಾಜ್ ಆ್ಯಕ್ಟ್ ಮಾಡಬೇಕಾದದನ್ನು ಇವತ್ತು ನೇರವಾಗಿ ಪಂಚಾಯತ್ನ ಪಿ ಡಿ ಒ ಇರ್ಬೋದು, ಸೆಕ್ರೆಟರಿಗಳು ರಾತ್ರಿ ಹೊತ್ತು ಎಂಟು ಗಂಟೆಗೆ ಬಂದು ಆ ಒಂದು ನಿರ್ಣಯಗಳನ್ನು ಮಾಡಿ, ಅದರಲ್ಲಿ ತಿದ್ದುಪಡಿಗಳನ್ನು ಮಾಡಿ ಎಂಟೂವರೆ ಗಂಟೆಗೆ ಆದೇಶ ಮಾಡಿ ವಿದಿನ್ ಎ ಸೆಕೆಂಡ್ ಅವರ ಮೊಬೈಲ್ ಆಫ್ ಮಾಡಿ ರಜೆಯಲ್ಲಿ ಹೋಗುವಂಥ ಸಂದರ್ಭ. ಅದರ ಜೊತೆಗೆ ಪುನಃ ಬಂದ ಚಾರ್ಜ್ ತಗೊಂಡ ಪಿ ಡಿ ಒ ಕೂಡ ಸೋಮವಾರ ನಾವು ಆ ಸಭೆಗೆ ಒಂದು ನೋಟಿಸ್ ಮಾಡಬೇಕಂತ ಹೇಳಬೇಕಂತ ಸಭೆಗೆ ನೋಟಿಸ್ ಮಾಡಿದರು. ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಇವತ್ತು ರಜೆ ಮಾಡಿ ಇವತ್ತು ನಾಪತ್ತೆ ಆಗಿದ್ದಾರೆ. ಒಟ್ಟಾರೆ ಇವತ್ತು ಕಾಂಗ್ರೆಸ್ನ ಕೈಗೊಂಬೆ ರೀತಿಯಲ್ಲಿ ಇವತ್ತು ಇಲಾಖೆ ಅಧಿಕಾರಿಗಳು ಕುಣಿತಿರೋದು ಬಹಳ ಬೇಸರದ ಒಂದು ವಿಚಾರ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಕೂಡ ಇವತ್ತು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡದ ಸರ್ಕಾರ ಇವತ್ತು ನೇರವಾಗಿ ಇವತ್ತು ಇಸ್ಲಾಮೀಕರಣವನ್ನು ಅಧಿಕಾರಿಗಳ ಮೂಲಕ ಇವತ್ತು ಮಾಡಲಿಕ್ಕೆ ಹೊರಟಿದೆ.